ಹಲೋ, ಇವತ್ತು ನಾವು ಬಿಸಿಲಿಗೆ ದೇಹವನ್ನು ತಂಪು ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಪುದೀನ ಕೂಲ್ಡ್ರಿಂಕ್ಸನ್ನು ಮಾಡೋಣ. ಪುದೀನ ಕೂಲ್ಡ್ರಿಂಕ್ಸನ್ನು ಮಾಡಲಿಕ್ಕೆ ನಾನು ಫಸ್ಟು ಪುದೀನ ಸೊಪ್ಪನ್ನು ತೊಗೋತಾ ಇದ್ದೀನಿ. ಒಂದು 4 ಪುದೀನ ಸೊಪ್ಪು ಮತ್ತು ಅರ್ಧ ನಿಂಬೆಹಣ್ಣನ್ನು ತೊಗೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಪುದೀನ ಸೊಪ್ಪು ಹಾಕಿಬಿಟ್ಟು ಮೇಲೆ ಒಂದು ಅರ್ಧ ಪೀಸಷ್ಟು ನಿಂಬೆಹಣ್ಣನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಗ್ಲಾಸ್ಗೆ ಐಸ್ ಕ್ಯೂಬನ್ನು ಹಾಕಿಬಿಟ್ಟು ರುಬ್ಬಿರುವಂಥ ಪುದೀನ ಸೊಪ್ಪನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಗ್ಲಾಸ್ಗೆ ಹಾಕಿದರೆ ಪುದೀನ ಜ್ಯೂಸ್ ರೆಡಿಯಾಗುತ್ತೆ. ಪುದೀನ ದೇಹಕ್ಕೆ ತುಂಬ ಒಳ್ಳೆಯದು. ಬಾಯಲ್ಲಿರುವಂಥ ವಾಸನೆಯನ್ನು ಕೂಡ ತಡೆಗಟ್ಟುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲನ್ನು ಬೇಗ ಕಡಿಮೆ ಮಾಡುತ್ತೆ. ಸೊ ಈ ಬೇಸಿಗೆಗಾಲದಲ್ಲಿ ಪುದೀನ ಸೊಪ್ಪನ್ನು ಡೈರೆಕ್ಟಾಗಿ ಬದಲು ಇಂಡೈರೆಕ್ಟಾಗಿ ಹೇಗಾದರೂ ನಾವು ತಗೊಂಡಾಗ ಅದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಈ ಬಿಸಿಲಿಗೆ ತಣ್ಣಗಿರುವಂಥ ಈ ಒಂದು ಕೂಲ್ ಡ್ರಿಂಕ್ಸ್ ನಿಮಗೂ ಇಷ್ಟ ಆದರೆ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.